ನಮಸ್ಕಾರ, ನಾನು ಪೃಥ್ವಿರಾಜ್ ಹಾರ್ನಹಳ್ಳಿ. ಬಿಜೆಪಿಯಿಂದ ಪರಿಷತ್ ಚುನಾವಣೆಗೆ ಅಭ್ಯರ್ಥಿಗಳ ಹೆಸರನ್ನ ಘೋಷಣೆ ಮಾಡಲಾಗಿದೆ. ಆ ಅಭ್ಯರ್ಥಿಗಳ ಹೆಸರು ಇಂತಿದೆ: M T B Nagaraj, R ಶಂಕರ್ಗೆ ticket ಅನ್ನ ಕೊಡಲಾಗಿದೆ. ಇನ್ನು ಒಂದ್ ಕಡೆ ಪ್ರತಾಪ್ ಸಿಂಹ ನಾಯಕ್ ಹಾಗೆ ಸುನಿಲ್ ವಲ್ಯಾಪುರೆ ಅವರಿಗೂ ಕೂಡ ಟಿಕೆಟ್ ಅನ್ನ ನೀಡಲಾಗಿರುವಂತದ್ದು. ಬಿಜೆಪಿ ಈಸಿಯಾಗಿ ನಾಲ್ಕು ಸ್ಥಾನಗಳನ್ನ ತನ್ನದಾಗಿಸಿಕೊಳ್ಳಬಹುದು. ಆ ನಾಲ್ಕು ಸ್ಥಾನಗಳಿಗೆ ನಾಲ್ಕು ಅಭ್ಯರ್ಥಿಗಳನ್ನ ಈಗ ಘೋಷಣೆ ಮಾಡಲಾಗಿದೆ. ಎಚ್ ವಿಶ್ವನಾಥ್ ಅವರು ಪ್ರಬಲ ಆಕಾಂಕ್ಷಿಯಾಗಿದ್ರು, ಅವರಿಗೆ ಟಿಕೆಟ್ ಮಿಸ್ ಆಗಿದೆ. ಎಷ್ಟೇ ಓಡಾಟ ಲಾಬಿ ಮಾಡಿದ್ರು ಕೂಡ ಟಿಕೆಟ್ ಸಿಗ್ಲಿಲ್ಲ ಎಚ್ ವಿಶ್ವನಾಥ್ ಅವರಿಗೆ. ಎಂ ಟಿ ಬಿಗೆ ಸಿಕ್ಕಂತ ಮತ್ತೊಂದು ಚಾನ್ಸ್ ವಿಶ್ವನಾಥ್ ಅವರಿಗೆ ಸಿಕ್ಕಿಲ್ಲ. ಈ ಒಂದು ವಿಧಾನ ಪರಿಷತ್ನ ಎಲೆಕ್ಷನ್ ಸಂದರ್ಭದಲ್ಲಿ ಪರಿಷತ್ಗೆ ನಾಮಪತ್ರವನ್ನ ಸಲ್ಲಿಸಲಿಕ್ಕೆ ಇವತ್ತೇ ಕೊನೆ ದಿನ ಆಗಿದೆ. ಸೊ ಇನ್ನ ಜೆ ಡಿ ಎಸ್ ಅನೌನ್ಸ್ ಆಗ್ಬೇಕಾಗಿರುವಂತದ್ದು, ಟಿಕೆಟ್ ಯಾರಿಗೆ ಕೊಡ್ತಾರೆ ಕಾದ್ ನೋಡ್ಬೇಕು. ಆದ್ರೆ ಬಿಜೆಪಿಯಲ್ಲಿ ಸಾಕಷ್ಟು ಕುತೂಹಲ ಇತ್ತು, ಹತ್ತಾರು ಸಂಖ್ಯೆಯಲ್ಲಿ ಆಕಾಂಕ್ಷಿಗಳಿದ್ರು. ಅದರಲ್ಲಿ ಈಗ ಯಡಿಯೂರಪ್ಪನವರ ಕೈ ಮೇಲಾದಂತೆ ಕಾಣಿಸ್ತಾ ಇದೆ ಸ್ಪಷ್ಟವಾಗಿ. ಏಕೆಂದ್ರೆ ಇಲ್ಲಿ M T B Nagaraj, R Shankar, Sunil Valyapure ಅವರಿಗೆ ಟಿಕೆಟ್ ಅನ್ನ ಕೊಡಿಸುವಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಡಿಯೂರಪ್ಪನವರು ಈ ಒಂದು ಹೆಸರುಗಳನ್ನ ಕಳಿಸ್ಕೊಟ್ಟಿದ್ರು. ನಿಮ್ಗೆ ತೋರಿಸ್ತಾ ಇದೀವಿ ಆ ಅಭ್ಯರ್ಥಿಗಳನ್ನ ಯಾರ್ಯಾರಿಗೆ ಸಿಕ್ಕಿದೆ, ಯಾವ ಜನಾಂಗದವರು ಅವರು ಅನ್ನೋದನ್ನ ಕೂಡ ತೋರಿಸ್ತಾ ಇದೀವಿ. ಸುನಿಲ್ ವಲ್ಯಾಪುರೆ ಅವರು ಯಡಿಯೂರಪ್ಪನವರ ಅತ್ಯಾಪ್ತರಲ್ಲಿ ಇವರು ಕೂಡ ಒಬ್ರು. ಯಡಿಯೂರಪ್ಪನವರು ಬಿಜೆಪಿ ಬಿಟ್ಟು ಕೆಜೆಪಿಗೆ ಹೋದಂತಹ ಸಂದರ್ಭದಲ್ಲಿ ಅವರ ಜೊತೆ ಇದ್ದಂತವರು ಸುನಿಲ್ ವಲ್ಯಾಪುರೆ ಅವರು. ಹಾಗೆ ಎಂ ಟಿ ಬಿ ನಾಗರಾಜ್ ಮತ್ತೆ ಆರ್ ಶಂಕರ್, ಈ ಒಂದು ಬಿಜೆಪಿ ಸರ್ಕಾರ ಬರುವಂತ ನಿಟ್ಟಿನಲ್ಲಿ ಎಂ ಟಿ ಬಿ ನಾಗರಾಜ್ ಅವರ ಪಾತ್ರ ಕೂಡ ಬಹುದೊಡ್ಡದಾಗಿತ್ತು. So M T B Nagaraj ಅವರಿಗೆ ಭರವಸೆಯನ್ನ ನೀಡಿದ್ರು ಯಡಿಯೂರಪ್ಪನವರು. ಆರ್ ಶಂಕರ್ ಅವರಿಗೆ ಬಹಿರಂಗವಾಗಿ ಭರವಸೆಯನ್ನ ನೀಡಿದ್ರು. ಸೊ ಅವರಿಗೂ ಕೂಡ ಟಿಕೆಟ್ ಸಿಕ್ಕಿದೆ. ಇದೆಲ್ಲದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಶ್ರೀನಿವಾಸ್ ಹಳಕಟ್ಟಿ. ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಎಸ್ ಹಳಕಟ್ಟಿ, ಅಂತೂ ಇಂತೂ ಅಳೆದು ತೂಗಿ ಈಗ BJP high command ಟಿಕೆಟ್ ಅನ್ನ ಘೋಷಣೆ ಮಾಡಿದೆ. ಈ ಟಿಕೆಟ್ ಘೋಷಣೆಯ ಸಂದರ್ಭದಲ್ಲಿ ಯಡಿಯೂರಪ್ಪನವರ ಒಂದು ಆ, ಏನು ಯಾರ ಹೆಸರುಗಳನ್ನ ಹೇಳ್ಬೇಕು ಅಂತಿದ್ರು, ಆ ಯಾರ ಹೆಸರುಗಳನ್ನ ಕಳ್ಸಿಕೊಟ್ಟಿದ್ರು, ಯಡಿಯೂರಪ್ಪನವರ ಕೈ ಮೇಲುಗೈ ಆಗಿರುವಂತದ್ದು. ಹೆಚ್ಚಿನ ಅಪ್ಡೇಟ್ಸ್ ಏನ್ ಹೇಳ್ಬೋದು ಈ ಒಂದು ಹೆಸರುಗಳನ್ನ ನೋಡ್ತಾ ಇದ್ರೆ?
ಪೃಥ್ವಿರಾಜ್, ಬಿಜೆಪಿ ವಿಧಾನ ಪರಿಷತ್ ಎಲೆಕ್ಷನ್ ಏನಿದೆ ಇದಕ್ಕೆ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡಿದೆ. ಅಂತೂ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡುವಲ್ಲಿ ಹರಸಾಹಸವನ್ನ ಪಟ್ಟಿದೆ ಅಂತ ಹೇಳ್ಬೋದು. ಅಂದ್ರೆ ಸುಮಾರು ರಾತ್ರಿ ಹನ್ನೆರಡು ಕಾಲಿಗೆ ಒಂದು ಅಭ್ಯರ್ಥಿಗಳ ಒಂದು ಪಟ್ಟಿಯನ್ನ ರಿಲೀಸ್ ಮಾಡಿದೆ ಬಿಜೆಪಿ. ಅಂದ್ರೆ ಪ್ರಮುಖವಾಗಿ ಮೇಲ್ನೋಟಕ್ಕೆ ನಾವು ಬಿಜೆಪಿ ಪಟ್ಟಿಯನ್ನ ನಾಲ್ಕು ಜನರ ಪಟ್ಟಿಯನ್ನು ನೋಡಿದಾಗ ಮುಖ್ಯಮಂತ್ರಿ ಯಡಿಯೂರಪ್ಪನವರ ಕೈ ಮೇಲ್ಗೈ ಆಗಿದೆ ಅಂತ ಹೇಳ್ಬೋದು. ಯಾಕಂತಂದ್ರೆ ಯಡಿಯೂರಪ್ಪನವರು ಬಯಸಿದ್ದು ಅದನ್ನೇ, ಜೊತೆಗೆ ಹೈಕಮಾಂಡ್ ಕೊಟ್ಟಿದ್ದು ಅದನ್ನೇ ಅಂತಕ್ಕಂಥ ಒಂದು ಮಾತುಗಳು ಕೂಡ ಒಂದು ಬಿಜೆಪಿ ವಲಯದಲ್ಲಿ ಕೇಳಿ ಬರ್ತಾ ಇದೆ. ಅಂದ್ರೆ ನಾಲ್ಕನೇ ಅಭ್ಯರ್ಥಿ ಅವರು ಎಚ್ ವಿಶ್ವನಾಥನ್ನ ಮಾಡಬೇಕು ಅಂತಕ್ಕಂಥ ಒಂದು ಗುರಿಯನ್ನ ಯಡಿಯೂರಪ್ಪನವರು ಇಟ್ಕೊಂಡಿದ್ರು. ಅಂತಿಮ ಕ್ಷಣದಲ್ಲಿ ಎಸ್ h vishwanath ಅವರಿಗೆ ಒಂದು ಅಭ್ಯರ್ಥಿ ಸ್ಥಾನ ತಪ್ಪಿದೆ ಅಂತ ಹೇಳ್ಬೋದು. ಪ್ರಮುಖವಾಗಿ ಯಾರಿಗೆಲ್ಲ ಮಾತು ಕೊಟ್ಟಿದ್ರು ಒಂದು ಯಡಿಯೂರಪ್ಪನವರು, ಅವರೆಲ್ಲರೂ ಕೂಡ ಇದೀಗ ಒಂದು ಅಭ್ಯರ್ಥಿಯಾಗಿ ಒಂದು ಹೈಕಮಾಂಡ್ ಅದಕ್ಕೆ ಒಂದು ಗ್ರೀನ್ ಸಿಗ್ನಲ್ ಕೂಡ ನೀಡಿದೆ. ಅಂದ್ರೆ ಪ್ರಮುಖವಾಗಿ M T Nagaraj, R Shankar, Sunil Valyapure ಇವರು ಯಡಿಯೂರಪ್ಪನವರ ಆಪ್ತರಾಗಿದ್ರು. ಮತ್ತು ಆರ್ ಶಂಕರ್ ಮತ್ತು ಎಂ ಟಿ ಬಿ ನಾಗರಾಜ್ಗೆ ಏನು ಪಕ್ಷದಿಂದ ಬಿಟ್ಟು ಬಿಜೆಪಿಗೆ ಬರಬೇಕಾಗಿರ್ತಕ್ಕಂಥ ಸಂದರ್ಭದಲ್ಲಿ ನಾನು ಎಂ ಎಲ್ ಸಿ ಮಾಡ್ತೀನಿ ಅಂತಕ್ಕಂಥ ಒಂದು ಮಾತನ್ನು ಯಡಿಯೂರಪ್ಪನವರು ಕೊಟ್ಟಿದ್ರು. ಹೀಗಾಗಿ ಯಡಿಯೂರಪ್ಪನವರು ಮಾತನ್ನು ಉಳಿಸ್ಕೊಂಡಿದ್ದಾರೆ. ಸುನಿಲ್ ವಲ್ಯಾಪುರ ಅವರ ವಿಚಾರ ಬಂದಾಗ ಯಡಿಯೂರಪ್ಪನವರ ಪರಮಾಪ್ತ ಅಂತ ಹೇಳ್ಬೋದು ಮತ್ತು ಒಂದು ಎಸ್ ಸಿ ಸಮುದಾಯಕ್ಕೆ ಸೇರಿರ್ತಕ್ಕಂಥದ್ದು ಸುನಿಲ್ ವಲ್ಯಾಪುರ ಆಗಿರ್ಬೋದು. ಜೊತೆಗೆ ಯಡಿಯೂರಪ್ಪನವರು ಸರ್ಕಾರ ರಚಿಸತಕ್ಕಂಥ ಸಂದರ್ಭದಲ್ಲೂ ಕೂಡ ಅವ್ರ ಜೊತೆಗಿದ್ರು. bjp ಬಿಟ್ಟು ಕೆಜೆಪಿಗೆ ಹೋದಾಗಲೂ ಕೂಡ ಸುನಿಲ್ ವಲ್ಯಾಪುರೆ ಅವರು ಯಡಿಯೂರಪ್ಪನವರಿಗೆ ಸಾಥ್ ನೀಡಿದ್ರು. ಹೀಗಾಗಿ ಅವರ ಕೈ ಹಿಡಿಲೇಬೇಕು ಅಂತಕ್ಕಂಥ ಒಂದು ಅವ್ರಿಗೆ ಕೂಡ ಮಾತನ್ನು ಕೂಡ ಯಡಿಯೂರಪ್ಪನವರು ಕೊಟ್ಟಿದ್ರು. ಹೀಗಾಗಿ ಸುನಿಲ್ ವಲ್ಯಾಪುರೆ ಅವರು ಕೂಡ ಒಂದು ಟಿಕೆಟ್ ಸಿಕ್ಕಿದೆ. ಅಂತಿಮವಾಗಿ bjp ಮತ್ತು ಸಂಘ ಪರಿವಾರ ಅಂತ ಬಂದಾಗ ಪ್ರತಾಪ್ ಸಿಂಹ ನಾಯಕ್ ಅಂತಕ್ಕಂಥ ಒಂದು ಆಶ್ಚರ್ಯಕರವಾಗಿರ್ತಕ್ಕಂಥ ಹೆಸರನ್ನ ವರಿಷ್ಠರು ಆಯ್ಕೆ ಮಾಡಿದ್ದಾರೆ. ಅಂದ್ರೆ ದಕ್ಷಿಣ ಕನ್ನಡ, ಮೂಲತಃ ದಕ್ಷಿಣ ಕನ್ನಡ ಜಿಲ್ಲೆಯ ಬಿಜೆಪಿಯ ಮಾಜಿ ಅಧ್ಯಕ್ಷರು ಇವರು. ಅಷ್ಟೇ ಅಲ್ಲ, ವೃತ್ತಿಯಲ್ಲಿ ವಕೀಲರು ಕೂಡ ಆಗಿದ್ದಾರೆ. ಹೀಗಾಗಿ ಆ ಭಾಗಕ್ಕೆ ಕೂಡ ಒಂದು ಪ್ರಾತಿನಿಧ್ಯವನ್ನು ಕೊಟ್ಟಿದ್ದಾರೆ. ಮೇಲ್ನೋಟಕ್ಕೆ ಎಂ ಟಿ ಬಿ ನಾಗರಾಜ್ ಮತ್ತು ಆರ್ ಶಂಕರ್ ಮತ್ತು ಸುನಿಲ್ ವಲ್ಯಾಪುರ ನೋಡಿದಾಗ ಇಲ್ಲಿ ಸಮುದಾಯದ ಲೆಕ್ಕಾಚಾರದಲ್ಲೂ ಕೂಡ ಯಡಿಯೂರಪ್ಪನವರಾಗಿರ್ಬೋದು, ಜೊತೆಗೆ ಅವರಿಗೆ ಮಾತು ಕೊಟ್ಟಿರ್ತಕ್ಕಂಥ ವಿಚಾರದಲ್ಲೂ ಆಗಿರ್ಬೋದು ಯಡಿಯೂರಪ್ಪನವರು ಗೆದ್ದಿದ್ದಾರೆ ಅಂತ ಹೇಳ್ಬೋದು. ಹೀಗಾಗಿ ಇವತ್ತು ನಾಮಿನೇಷನ್ ಕೂಡ ಒಂದು ಕೊನೆ ದಿನ ಕೊನೆ ದಿನವಾಗಿದೆ. ಇವತ್ತು ನಾಮಪತ್ರವನ್ನ ಈ ನಾಲ್ಕು ಜನ ಸಲ್ಲಿಸೋರಿದ್ದಾರೆ. Prithviraj.
Okay, thank you Srinivas Alkatti ನೀವೆಲ್ಲ ಡೀಟೇಲ್ಸ್ಗಾಗಿ. ನಾವು ಕಾಂಗ್ರೆಸ್ನಿಂದ ಇಬ್ಬರಿಗೆ ಟಿಕೆಟ್ ಅನ್ನ ಘೋಷಣೆ ಮಾಡಲಾಗಿದೆ. ಬಿ ಕೆ ಹರಿಪ್ರಸಾದ್ ಮತ್ತೆ ನಜೀರ್ ಅಹಮದ್ಗೆ ಟಿಕೆಟ್ ಅನ್ನ ಘೋಷಣೆ ಮಾಡಲಾಗಿರುವಂತದ್ದು. ಎಂ ಆರ್ ಸೀತಾರಾಮ್ಗೆ ಇಲ್ಲ ಪರಿಷತ್ನ ಟಿಕೆಟ್. ಎಂ ಆರ್ ಸೀತಾರಾಮ್ ಅವರು ಪ್ರಬಲ ಆಕಾಂಕ್ಷಿಗಳಾಗಿದ್ರು, ಅವರು ನನಗೆ ಸಿಕ್ಕೇ ಸಿಗುತ್ತೆ ಅನ್ನುವಂತಹ ಒಂದು ಭರವಸೆಯಲ್ಲಿದ್ರು. ಆದ್ರೆ ಅವರಿಗೆ ಟಿಕೆಟ್ ಮಿಸ್ ಆಗಿದೆ. ಅಚ್ಚರಿಯ ರೀತಿಯಲ್ಲಿ ಬಿ ಕೆ ಹರಿಪ್ರಸಾದ್ ಅವರ ಹೆಸರನ್ನ ಟಿಕೆಟ್ ಅಲ್ಲಿ ಘೋಷಣೆ ಮಾಡಲಾಗಿರುವಂತದ್ದು. ಸೀತಾರಾಮ್ ಹೆಸರನ್ನ ಪ್ರಸ್ತಾಪ ಮಾಡಿದ್ರು ರಾಜ್ಯದ ನಾಯಕರು. ಒಕ್ಕಲ್ನಿಂದ ಸೀತಾರಾಮ್ ಅವರ ಹೆಸರನ್ನ ಪ್ರಸ್ತಾಪ ಮಾಡಿದ್ರು. ಕೊನೆಗೆ ಬಿ ಕೆ ಹರಿಪ್ರಸಾದ್ ಮತ್ತೆ ನಜೀರ್ ಅಹಮದ್ಗೆ ಹೈಕಮಾಂಡ್ ಮಣೆಯನ್ನ ಹಾಕಿದೆ. ತುಂಬಾ ಪ್ರಭಾವಿ ಹೈಕಮಾಂಡ್ ಲೆವೆಲ್ ನಲ್ಲಿ ಬಿ ಕೆ ಹರಿಪ್ರಸಾದ್ ಅವರು ಇಷ್ಟು ವರ್ಷಗಳ ಕಾಲ ರಾಜ್ಯಸಭೆಯನ್ನ ಪ್ರತಿನಿಧಿಸ್ತಾ ಇದ್ರು ರಾಜ್ಯದಿಂದ. ಆದ್ರೆ ಈ ಬಾರಿ ಒಂದೇ ಒಂದು ಸ್ಥಾನ ಗೆಲ್ಲುವಂತ ಚಾನ್ಸಸ್ ಅಷ್ಟೇ ಇದ್ದಿದ್ದು ಕಾಂಗ್ರೆಸ್ಗೆ. ಸೊ ಹೀಗಾಗಿ ಪ್ರಬಲ ನಾಯಕರೊಬ್ರು ಬೇಕಾಗಿತ್ತು ರಾಜ್ಯಸಭೆಯಲ್ಲಿ. ಸೊ ಹೀಗಾಗಿನೇ ಮಲ್ಲಿಕಾರ್ಜುನ ಖರ್ಗೆ ಅವರನ್ನ ಕಳುಹಿಸಿಕೊಡ್ಲಾಯ್ತು. ರಾಜ್ಯಸಭೆಯ ಅವಧಿ ಬಿ ಕೆ ಹರಿಪ್ರಸಾದ್ ಅವರದ್ದು ಮುಗ್ದಿತ್ತು. ಸೊ what next ಅನ್ನುವ ಒಂದು ಪ್ರಶ್ನೆ ಇತ್ತಲ್ಲ, ಬಿ ಕೆ ಹರಿಪ್ರಸಾದ್ ಅವರು ಹೈಕಮಾಂಡ್ ಲೆವೆಲ್ ಅಲ್ಲಿ ದೊಡ್ಡ ಮಟ್ಟದಲ್ಲಿ ಪ್ರಭಾವವನ್ನ ಹೊಂದಿರುವಂತ ಹಿನ್ನೆಲೆ, ಇನ್ನೂ ಒಂದ್ ಕಡೆ ಮಲ್ಲಿಕಾರ್ಜುನ ಖರ್ಗೆ ಅವರು ಕೂಡ ಬಿ ಕೆ ಹರಿಪ್ರಸಾದ್ ಅವರ ಪರವಾಗಿ ಬ್ಯಾಟಿಂಗ್ ಅನ್ನ ಮಾಡಿದ್ರು ಅಂತ ಹೇಳಲಾಗ್ತಾ ಇದೆ. ಸೊ ಹಾಗಾಗಿ ಹೈಕಮಾಂಡ್ ಬಿ ಕೆ ಹರಿಪ್ರಸಾದ್ ಅವರ ಹೆಸರನ್ನ ಘೋಷಣೆ ಮಾಡಿದೆ.
ಎರಡು ರಾಷ್ಟ್ರೀಯ ಪಕ್ಷಗಳಲ್ಲಿ ಈಗ ಆಲ್ರೆಡಿ ಅಭ್ಯರ್ಥಿಗಳ ಹೆಸರನ್ನ ಘೋಷಣೆ ಮಾಡಲಾಗಿದೆ. ಅದನ್ನ ನಿಮ್ಗೆ ತೋರಿಸ್ತಾ ಇದ್ವಿ ಯಾರು ಆ ಅಭ್ಯರ್ಥಿಗಳು ಅಂತ. ಇನ್ನೊಂದು ನಮ್ಮ ರಾಜ್ಯದ ಪಕ್ಷ ಆಗಿರುವಂತ ಜೆಡಿಎಸ್ ಪಕ್ಷದಲ್ಲಿ ಇನ್ನೂ ಕೂಡ ಹೆಸರನ್ನ ಘೋಷಣೆ ಮಾಡಿಲ್ಲ. ಪರಿಷತ್ಗೆ ನಾಮಪತ್ರವನ್ನ ಸಲ್ಲಿಸಲಿಕ್ಕೆ ಇವತ್ತೇ ಕೊನೆ ದಿನ, ಇನ್ನೂ ಕೂಡ ಪ್ರಕಟವಾಗಿಲ್ಲ ಜೆಡಿಎಸ್ ಅಭ್ಯರ್ಥಿಯ ಹೆಸರು. ಅಭ್ಯರ್ಥಿ ಆಯ್ಕೆಯಲ್ಲಿ ಇಕ್ಕಟ್ಟಿಗೆ ಸಿಲುಕಿದ್ದಾರೆ ಜೆಡಿಎಸ್ ನ ರಾಷ್ಟ್ರೀಯ ಅಧ್ಯಕ್ಷರಾಗಿರುವಂತಹ ದೇವೇಗೌಡರು. ಯಾರ ಹೆಸರನ್ನ ಸೂಚಿಸಬೇಕು ಅಂತ ಟಿಕೆಟ್ಗಾಗಿ T A Sharavana, Kupendra Reddy fight ಅನ್ನ ಮಾಡ್ತಾ ಇದ್ದಾರೆ. ರೇಸ್ ನಲ್ಲಿದ್ದಾರೆ ಕೋಲಾರದ ಉದ್ಯಮಿ ಗೋವಿಂದರಾಜು ಅವರು. ಗೋವಿಂದರಾಜು ಅವರಿಗೆ ಟಿಕೆಟ್ ನೀಡಲಿಕ್ಕೆ ವರಿಷ್ಠರು ಎಲ್ಲೊಂದ್ ಕಡೆ ಒಲವನ್ನ ತೋರಿಸ್ತಾ ಇದ್ದಾರೆ ಅಂತ ಹೇಳಲಾಗ್ತಾ ಇರುವಂತದ್ದು. ಇರೋದು ಒಂದು ಸ್ಥಾನ, ಈಸಿಯಾಗಿ ಜೆಡಿಎಸ್ ಗೆಲ್ಕೊಳ್ಬಹುದು. ಸೊ ಯಾರಿಗೆ ಟಿಕೆಟ್ ಕೊಡ್ತಾರೆ ಅನ್ನೋದು ಈಗ ಇರುವಂತ ಪ್ರಶ್ನೆ. ಸೊ ಕೊನೆ ಕ್ಷಣದ ಕಸರತ್ತನ್ನ ನಡೆಸ್ತಾನೇ ಇದ್ದಾರೆ ಟಿಕೆಟ್ಗೋಸ್ಕರ ಆಕಾಂಕ್ಷಿಗಳು. ಆ ಬಹುತೇಕ ಗೋವಿಂದರಾಜುಗೆ ಟಿಕೆಟ್ ನೀಡುವಂತ ಸಾಧ್ಯತೆ ಕೂಡ ಇದೆ ಅಂತ ಹೇಳಲಾಗ್ತಾ ಇದೆ. ನೋಡ್ಬೇಕು ಯಾರಿಗೆ ಟಿಕೆಟ್ ಅನ್ನ ಕೊಡ್ತಾರೆ ಅಂತ. ಟಿ ಎ ಶರವಣ ಅವರ ಒಂದು ಅವಧಿ ಮುಗೀತು, ಎಂ ಎಲ್ ಸಿ ಅವಧಿ ಮುಗೀತು. ಸೊ ಅವರು ಮತ್ತೆ ಪುನರಾಯ್ಕೆಯನ್ನ ಬಯಸಿರುವಂತದ್ದು. ಇನ್ನೊಂದ್ ಕಡೆ ಕುಪೇಂದ್ರ ರೆಡ್ಡಿ ಅವರ ರಾಜ್ಯಸಭೆ ಅವಧಿ ಮುಕ್ತಾಯ ಆದಂತ ಹಿನ್ನೆಲೆಯಲ್ಲಿ ಜೆಡಿಎಸ್ ನಿಂದ ಈಗ ಮಲ್ಲಿಕಾರ್ಜುನ ಸಾರಿ ದೇವೇಗೌಡರು ಜೆಡಿಎಸ್ ನಿಂದ ಈಗ ಆಲ್ರೆಡಿ ರಾಜ್ಯಸಭೆಗೆ ಆಯ್ಕೆ ಆಗಾಯ್ತು. ಸೊ ಇಲ್ಲಿ ಕುಪೇಂದ್ರ ರೆಡ್ಡಿ ಅವರು ನನ್ಗೆ ರಾಜ್ಯಸಭೆಗೆ ಹೋಗ್ಲಿಕ್ಕೆ ಅಂತೂ ಅವಕಾಶ ಸಿಗ್ಲಿಲ್ಲ, ಅಟ್ಲೀಸ್ಟ್ ವಿಧಾನ ಪರಿಷತ್ಗಾದ್ರೂ ಅವಕಾಶವನ್ನ ಮಾಡಿಕೊಡಿ ಅಂತ ಕೇಳ್ತಾ ಇದ್ದಾರೆ. ಇನ್ನೂ ಒಂದ್ ಕಡೆ ಇಲ್ಲಿ ಜೆಡಿಎಸ್ ಪಕ್ಷದಲ್ಲಿ ಗೋವಿಂದ ರಾಜು ಅವರ ಪರವಾಗಿ ಒಲವು ವ್ಯಕ್ತವಾಗ್ತಾ ಇದೆಯಂತೆ. ಸೊ ಏನ್ ಮಾಡ್ತಾರೆ ದೇವೇಗೌಡರು ಅನ್ನುವ ಕುತೂಹಲ ಎಲ್ಲರಲ್ಲೂ ಕೂಡ ಮನೆ ಮಾಡಿದೆ. ಇನ್ನೊಂದ್ ಕಡೆ ವೈ ಎಸ್ ವಿ ದತ್ತ ಅವರ ಹೆಸರು ಕೂಡ ಇತ್ತು. ಸೊ ಈಗ ವೈ ಎಸ್ ವಿ ದತ್ತ ಅವರು ರೇಸ್ ಅಲ್ಲಿ ಇಲ್ಲ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಈ ಮೂವರಲ್ಲಿ ಒಬ್ಬರ ಹೆಸರನ್ನ ಅಂದ್ರೆ ಇಲ್ಲಿ ಘೋಷಣೆ ಮಾಡುವಂತ ಸಾಧ್ಯತೆ ಇದೆ ಜೆಡಿಎಸ್ ನಲ್ಲಿ. ಕೊರೋನಾ ಜಾಗೃತಿಗಾಗಿ ಇಂದು ರಾಜ್ಯದಾದ್ಯಂತ ಸರ್ಕಾರ ಮಾಸ್ಕ್ ಡೇ ಆಚರಣೆಯನ್ನ ಮಾಡ್ತಾ ಇದೆ. ಇಂದು ಕಡ್ಡಾಯವಾಗಿ ಎಲ್ಲರೂ ಕೂಡ ಮಾಸ್ಕ್ ಅನ್ನ ಧರಿಸಲೇಬೇಕು. ಸಾಮಾಜಿಕ ಅಂತರ ಸೇರಿದಂತೆ ಹಲವು ನಿಯಮಗಳ ಪಾಲನೆ ಮಾಡಬೇಕು. ಕೋವಿಡ್ ನೈನ್ಟೀನ್ ಮಾರ್ಗಸೂಚಿಯಂತೆ ಕಾರ್ಯಕ್ರಮವನ್ನ ಆಯೋಜನೆ ಮಾಡಲಾಗ್ತಾ ಇದೆ. ಬೆಂಗಳೂರಿನಲ್ಲಿ ಚಿತ್ರನಟರು ಗಣ್ಯರಿಂದ ಮಾಸ್ಕ್ ಧರಿಸುವಂತ ಬಗ್ಗೆ ಜಾಗೃತಿಯನ್ನ ಮೂಡಿಸಲಾಗ್ತಾ ಇದೆ. ನಟ ಪುನೀತ್ ರಾಜ್ಕುಮಾರ್, ನಟಿ ರಾಗಿಣಿ ದ್ವಿವೇದಿ, ಮಾಜಿ ಕ್ರಿಕೆಟಿಗ ಅನಿಲ್ ಕುಂಬ್ಳೆ ಸೇರಿದಂತೆ ಹಲವು ಸೆಲೆಬ್ರಿಟಿಗಳು ಜಾಥಾದಲ್ಲಿ ಭಾಗವಹಿಸಿದ್ದಾರೆ.
ಆಯ್ತು, ಬರ್ತಾ ಇದ್ ಬಾಣ, ಹಂಗೆ ನಿನ್ನೆ ಹೋಗ್ತಾ ಇದೀವಿ.
ಸೊ ಗಮನಿಸ್ತಾ ಇದ್ದೀರಾ, ಇವತ್ತು ರಾಜ್ಯ ಸರ್ಕಾರದ ವತಿಯಿಂದ ಮಾಸ್ಕ್ ಡೇ ಆಚರಣೆಯನ್ನ ಮಾಡ್ಲಾಗ್ತಾ ಇರುವಂತದ್ದು. ಅದಕ್ಕೆ ಮುಖ್ಯಮಂತ್ರಿಗಳಾಗಿರುವಂತ ಯಡಿಯೂರಪ್ಪನವರು ಚಾಲನೆಯನ್ನ ನೀಡಿದ್ದಾರೆ.
ಇನ್ನು ಮುಖ್ಯಮಂತ್ರಿಗಳು ಈ
ಇದೆಲ್ಲದ್ರ ಬಗ್ಗೆ ಕಂಪ್ಲೀಟ್ ಅಪ್ಡೇಟ್ಸ್ ಅನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಕೃಷ್ಣ, ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಸರ್ ಕೃಷ್ಣ, ಇವತ್ತು ಮಾಸ್ಕ್ ಡೇ ಆಚರಣೆ ಮಾಡ್ಲಾಗ್ತದೆ, ಯಡಿಯೂರಪ್ಪನವರು ಚಾಲನೆ ನೀಡಿದ್ರು, ಹೆಚ್ಚಿನ ಅಪ್ಡೇಟ್ಸ್ ಏನ್ ಲಭ್ಯವಾಗ್ತಾ ಇದೆ?
ಪೃಥ್ವಿರಾಜ್, ಮುಖ್ಯವಾಗಿ ಏನಂತಂದ್ರೆ ಈಗಾಗಲೇ ರಾಜ್ಯದಲ್ಲಿ ಕೊರೋನಾ ಅಟ್ಟಹಾಸ ಮುಂದುವರೆದಿದೆ. ಅದನ್ನ ಕೊರೋನಾ ಕೊರೋನಾ ಸೋಂಕನ್ನ ಹರಡುವಿಕೆಯನ್ನ ತಡೆಯಲು ಈಗ ರಾಜ್ಯ ಸರ್ಕಾರ ಹಂತ ಹಂತವಾಗಿ ವಿವಿಧ ಕಾರ್ಯಕ್ರಮಗಳನ್ನ ಅಂದ್ರೆ ಕ್ರಮಗಳನ್ನ ಜಾರಿ ಮಾಡ್ತಾ ಇದೆ. ಅದರ ಪ್ರಮುಖವಾಗಿ ಈಗಾಗಲೇ ಮಾಸ್ಕ್ ಡೇ ಅನ್ನುವಂತ ಆಚರಣೆಯನ್ನ ಇವತ್ತು ಮಾಡ್ತಾ ಇರುವಂತದ್ದು. ಪ್ರಮುಖವಾದಂತ ಉದ್ದೇಶ ಏನು ಅಂತಂದ್ರೆ ಎಲ್ಲರೂ ಕೂಡ ರಾಜ್ಯದಲ್ಲಿರುವಂತ ಜನರು ಮಾಸ್ಕ್ ಅನ್ನ ಕಡ್ಡಾಯವಾಗಿ ಧರಿಸಬೇಕು, ಸ್ಯಾನಿಟೈಸರ್ ನ ಕೈ ತೊಳೆದು ಸ್ಯಾನಿಟೈಸರ್ ಮೂಲಕವಾಗಿ ಕೈಯನ್ನ ತೊಳೆದುಕೊಳ್ಬೇಕು. ಈ ಮೂಲಕ ಇಂಥ ಅಂಶಗಳನ್ನ ಮೂಲಕವಾಗಿ ಈಗ ಮುಖ್ಯಮಂತ್ರಿ ಬಿ ಎಸ್ ಯಡಿಯೂರಪ್ಪನವರು ಈಗ ಖುದ್ದು ಒಂದು ಜಾಗೃತಿಯನ್ನ ಮೂಡಿಸ್ತಾ ಇರುವಂತದ್ದು. ವಿಧಾನಸೌಧದ ಮುಂಭಾಗದಿಂದ ಈಗ ಮುಖ್ಯಮಂತ್ರಿ ಬಿ ಎಸ್ ಯಡಿಯೂರಪ್ಪನವರು ಈಗ ಒಂದು ಪಾದಯಾತ್ರೆಯನ್ನು ಕೂಡ ಶುರು ಮಾಡಿದ್ದಾರೆ. ಪಾದಯಾತ್ರೆಯಲ್ಲಿ ಪ್ರಮುಖವಾಗಿ ಸಚಿವ ಸಂಪುಟ ಸಚಿವರುಗಳು ಜೊತೆಗೆ ಪ್ರಮುಖವಾಗಿ ನಟ ಪುನೀತ್ ರಾಜ್ಕುಮಾರ್ ಸೇರಿದಂತೆ ನಟಿ ರಾಗಿಣಿ ಅವರು ಕೂಡ ಇವಾಗ ಒಂದು ಪಾದಯಾತ್ರೆಯಲ್ಲಿ ಪಾಲ್ಗೊಂಡಿದ್ದಾರೆ. ಈಗ ಪ್ರಮುಖವಾಗಿ ಪಾದಯಾತ್ರೆ ಸದ್ಯ ಕಬ್ಬನ್ ಪಾರ್ಕ್ ತಲುಪಿದೆ. ಅಲ್ಲಿರ್ತಕ್ಕಂಥ ಪ್ರಮುಖವಾಗಿ ಅಕ್ಕಪಕ್ಕದಲ್ಲಿರ್ತಕ್ಕಂಥ ಜನರೇನಿದ್ದಾರೆ ಅವರಿಗೆ ಒಂದು ಮಾಸ್ಕ್ ಅನ್ನ ವಿತರಣೆಯನ್ನ ಮಾಡೋದ್ರ ಮೂಲಕವಾಗಿ ಮುಖ್ಯಮಂತ್ರಿ ಬಿ ಎಸ್ ಯಡಿಯೂರಪ್ಪನವರು ಅವರಿಗೆ ಜಾಗೃತಿಯನ್ನ ಮೂಡಿಸ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೂ ಕೂಡ ಯಾವಾಗಲೂ ಹೊರಗಡೆ ಬಂದಂತ ಸಂದರ್ಭದಲ್ಲಿ ಮಾಸ್ಕ್ ಅನ್ನ ಧರಿಸಬೇಕು, ಯಾವುದೇ ಕಾರಣಕ್ಕೂ ಕೂಡ ಆ ಮಾಸ್ಕ್ ಏನು ಕೊರೋನಾ ಹರಡದಂತೆ ನೀವು ನೋಡ್ಕೊಳ್ಬೇಕು ಅನ್ನೋ ಒಂದು ಜಾಗೃತಿಯನ್ನ ಮೂಡಿಸ್ತಾ ಇರುವಂತದ್ದು. ಜೊತೆಗೆ ಪ್ರಮುಖವಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಮುಖ್ಯವಾಗಿ ಗಮನಿಸೋದಾದ್ರೆ ಪೃಥ್ವಿರಾಜ್, ಆ ಸೋಷಿಯಲ್ ಡಿಸ್ಟೆನ್ಸ್ ಎಲ್ಲ ಒಂದ್ ಕಡೆ ಅದನ್ನ ಮರ್ತಿದ್ದಾರೆ ಮುಖ್ಯಮಂತ್ರಿಗಳಾಗಿರ್ಬೋದು, ಸಚಿವರುಗಳಾಗಿರ್ಬೋದು ಅನ್ನೋದು ಕೂಡ ಎದ್ ಕಾಣ್ತಾ ಇದೆ. ಯಾಕಂದ್ರೆ ಒಂದು ಕಾರ್ಯಕ್ರಮದಲ್ಲಿ ಪ್ರಮುಖವಾಗಿ ಯಾವುದೇ ಕಾರ್ಯಕ್ರಮ ಆದ್ರೂ ಕೂಡ ಕನಿಷ್ಠ ಪಕ್ಷ ಒಂದು ಐವತ್ತು ಜನರು ಸೇರ್ಬೇಕು, ಐವತ್ತರಿಂದ ಕಡಿಮೆ ಜನ ಸೇರ್ಬೇಕು. ಆದ್ರೆ ಈ ಒಂದು ಕಾರ್ಯಕ್ರಮದಲ್ಲಿ ಆ ಸಿಎಂ ಸಚಿವರುಗಳು, ಗನ್ಮ್ಯಾನ್ಗಳು ಸೇರಿದಂತೆ ಪ್ರಮುಖವಾಗಿ ಬಿಜೆಪಿ ಕೆಲ ಕಾರ್ಯಕರ್ತರುಗಳು ಸೇರ್ಕೊಂಡಿರೋದ್ರಿಂದ ನೂರರಿಂದ ನೂರೈವತ್ತು ಜನರುಗಳು ಕೂಡ ಈಗಾಗಲೇ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ. ಪ್ರಮುಖವಾಗಿ ರಾಜ್ಯ ಸರ್ಕಾರದ ಏನಿದೆ ಕೆಲ ನಿಯಮಗಳಿಂದ ಅದನ್ನ ಉಲ್ಲಂಘನೆ ಮಾಡುವಂತದ್ದು ಕೂಡ ಇಲ್ಲಿ ಆ ಕೆಲ ಸಚಿವರುಗಳು ಕೂಡ ಮಾಡ್ತಾ ಇರುವಂತದ್ದು. ಜೊತೆಗೆ ಸೋಷಿಯಲ್ ಡಿಸ್ಟೆನ್ಸ್ ಅನ್ನು ಕೂಡ ಇಲ್ಲೊಂದ್ ಕಡೆ ಇಲ್ಲ. ಆ ಪ್ರಮುಖವಾಗಿ ಆರಂಭದಲ್ಲಿ ಸೋಷಿಯಲ್ ಡಿಸ್ಟೆನ್ಸ್ ಇರ್ಲಿಲ್ಲ. ಈಗ ಮಾಧ್ಯಮದಲ್ಲಿ ಸುದ್ದಿ ಪ್ರಸಾರ ಆದ ನಂತರವಾಗಿ ಸ್ವಲ್ಪ ಎಚ್ಚೆತ್ಕೊಂಡು ಈಗ ಸ್ವಲ್ಪ ಸ್ವಲ್ಪ ಸೋಷಿಯಲ್ ಡಿಸ್ಟೆನ್ಸ್ ಅಲ್ಲಿ ಆ ಒಂದು ಪಾದಯಾತ್ರೆಯನ್ನ ಮಾಡ್ತಿರುವಂತದ್ದು. ಒಟ್ಟಾರೆಯಾಗಿ ಪ್ರಮುಖವಾಗಿ ಇನ್ನೊಂದು ಮತ್ತೊಂದು ವಿಚಾರ ಏನಂತಂದ್ರೆ, ವೈದ್ಯಕೀಯ ಶಿಕ್ಷಣ ಸಚಿವ ಸುಧಾಕರ್ ಅವರು ಕೂಡ ಕಾರ್ಯಕ್ರಮಕ್ಕೆ ತಡವಾಗಿ ಬಂದ್ರು. ಕಾರ್ಯಕ್ರಮಕ್ಕೆ ತಡವಾಗಿ ಬಂದಂತ ಸಂದರ್ಭದಲ್ಲಿ ಮುಖ್ಯಮಂತ್ರಿ ಬಿ ಎಸ್ ಯಡಿಯೂರಪ್ಪನವರು ಬೆಳಿಗ್ಗೆ ಏಳು ಗಂಟೆಗೆ ಬಂದ್ರು. ಎಂಟು ಗಂಟೆಗೆ ಬಂದಂತ ಸುಧಾಕರ್ ಅವರು ಸ್ವಲ್ಪ ಶಾಕ್ ಆದ್ರು, ಯಡಿಯೂರಪ್ಪನವರು ನೋಡಿ ಇಷ್ಟು ಬೇಗ ಬಂದ್ಬಿಟ್ಟಿದ್ದಾರೆ ಅನ್ನುವಂಥದ್ದು. ಜೊತೆಗೆ ಮುಖ್ಯಮಂತ್ರಿ ಬಿ ಎಸ್ ಯಡಿಯೂರಪ್ಪನವ್ರಿಗೂ ಕೂಡ ಅವ್ರ ಬಗ್ಗೆ ಪ್ರಶ್ನೆ ಮಾಡಿದ್ರು, ಯಾಕೆ ಇಷ್ಟು ಲೇಟ್ ಅನ್ನುವಂಥದ್ದು. ಒಟ್ಟಾರೆಯಾಗಿ ಈಗ ಆ ಪಾದಯಾತ್ರೆಯನ್ನು ಮಾಡೋದ್ರ ಮೂಲಕವಾಗಿ ಮಾಸ್ಕ್ ಡೇ ಆಚರಣೆಯನ್ನ ಮಾಡ್ತಾ ಇದ್ರೆ ಈ ಮೂಲಕವಾಗಿ ಜನರಲ್ಲಿ ಜಾಗೃತಿ ಮೂಡಿಸುವಂತ ಒಂದು ಕೆಲಸವನ್ನ ಮುಖ್ಯಮಂತ್ರಿ ಬಿ ಎಸ್ ಯಡಿಯೂರಪ್ಪನವರು ಮಾಡ್ತಾ ಇರುವಂತದ್ದು.
Okay okay thank you Krishna ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
Prithviraj.
ಇವತ್ತು ಎಲ್ಲದಕ್ಕಿಂತ ಇಂಪಾರ್ಟೆಂಟ್ ಅಂದ್ರೆ ಕೊರೋನಾ ಭೀತಿಯ ಮಧ್ಯೆ ಇಂದು ಪಿಯುಸಿ ಪರೀಕ್ಷೆ ನಡೀತಾ ಇದೆ. ದ್ವಿತೀಯ ಪಿಯುಸಿ ಇಂಗ್ಲಿಷ್ ಪರೀಕ್ಷೆ ಇವತ್ತು ನಡೀತಾ ಇರುವಂತದ್ದು. ಮಾರ್ಚ್ ಇಪ್ಪತ್ತ್ ಮೂರರಂದು ನಡೆಯಬೇಕಾಗಿದ್ದಂತ ಇಂಗ್ಲಿಷ್ ಪರೀಕ್ಷೆ ಯಾವಾಗ ನಡೆಯುತ್ತೆ ಅನ್ನುವ ಪ್ರಶ್ನೆ ಎದ್ದಿತ್ತು. ಅದಾದ್ಮೇಲೆ ಇವತ್ತಿಗೆ ಸ್ಕೆಡ್ಯೂಲ್ ಆಗಿತ್ತು ಇಂಗ್ಲಿಷ್ ಪರೀಕ್ಷೆ. ಪಿಯುಸಿಯ ಎಲ್ಲಾ ಪರೀಕ್ಷೆಗಳು ಮುಗ್ದಿತ್ತು, ಇಂಗ್ಲಿಷ್ ಸಬ್ಜೆಕ್ಟ್ ಒಂದೇ ಒಂದು ಬಾಕಿ ಉಳಿದಿತ್ತು. ಸೊ ಅದು ಇವತ್ತು ನಡೀತಾ ಇದೆ. ಪರೀಕ್ಷೆಗೂ ಮುನ್ನ ವಿದ್ಯಾರ್ಥಿಗಳಿಗೆ ಥರ್ಮಲ್ ಸ್ಕ್ಯಾನಿಂಗ್ ಅನ್ನ ಮಾಡ್ಲಾಗ್ತಾ ಇದೆ. ಸಾಮಾಜಿಕ ಅಂತರ ಕಾಯ್ದುಕೊಂಡು ಪರೀಕ್ಷೆಯನ್ನ ಮಾಡಿಸಲಾಗ್ತಾ ಇರುವಂತದ್ದು. ಪ್ರತಿ ಕೊಠಡಿಯಲ್ಲೂ ಕೂಡ ಭಾರಿ ಕಟ್ಟೆಚ್ಚರವನ್ನ ವಹಿಸಲಾಗಿದೆ. ಸಾಕಷ್ಟು ಮುಂಜಾಗ್ರತಾ ಕ್ರಮಗಳನ್ನ ಕೈಗೊಳ್ಳಲಾಗಿರುವಂತದ್ದು. ಏಕೆಂದ್ರೆ ಕೊರೋನಾದ ಭೀತಿ ಮಧ್ಯೆ ಪಿಯುಸಿ ಎಕ್ಸಾಮ್ ನಡೀತಾ ಇರುವಂತಹ ಹಿನ್ನೆಲೆಯಲ್ಲಿ, ಕೊರೋನಾ ಸೋಂಕು ಹಿನ್ನೆಲೆಯಲ್ಲಿ ಪರೀಕ್ಷೆಯನ್ನ ಮುಂದೂಡಲಾಗಿತ್ತು. ಬಾಕಿ ಇದ್ದಂತ ಇಂಗ್ಲಿಷ್ ಭಾಷಾ ಪರೀಕ್ಷೆ ಇವತ್ತು ನಡೀತಾ ಇದೆ. ಟೋಟಲ್ ಆಗಿ ಇವತ್ತು ಪಿಯುಸಿ ಪರೀಕ್ಷೆ ಇಂಗ್ಲಿಷ್ ಆ ಒಂದು ಸಬ್ಜೆಕ್ಟ್ ಅನ್ನ ಬರಿತಾ ಇರುವಂತಹ ವಿದ್ಯಾರ್ಥಿಗಳ ಸಂಖ್ಯೆ ಐದು ಲಕ್ಷದ ತೊಂಬತ್ತೈದು ಸಾವಿರ ವಿದ್ಯಾರ್ಥಿಗಳು ಪರೀಕ್ಷೆಯನ್ನ ಬರಿತಾ ಇದ್ದಾರೆ. ಯಾವ್ಯಾವ ರೀತಿಯಾಗಿ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗಿದೆ, ವಿದ್ಯಾರ್ಥಿಗಳು ಆಗಮಿಸಿದ್ದಾರೆ, ಹೇಗಿದೆ ಕೊಠಡಿಗಳಲ್ಲಿ ಮುಂಜಾಗ್ರತಾ ಕ್ರಮಗಳು ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಆದಂತ ಮಾಹಿತಿಯನ್ನ News eighteen Kannada ನಿಮ್ಮ ಮುಂದೆ ಇಡುತ್ತೆ. ಸೊ ಹೀಗಾಗಿ ನಮ್ಮ ಪ್ರತಿನಿಧಿಗಳು ಕೂಡ ನಮ್ಮ ಜೊತೆ ಜಾಯ್ನ್ ಆಗಿದ್ದಾರೆ, ಮಾಹಿತಿಯನ್ನ ನೀಡ್ತಾ ಹೋಗ್ತಾರೆ. ಬೆಂಗಳೂರಿನಿಂದ ನಮ್ಮ ಪ್ರತಿನಿಧಿ ಮುನಿರಾಜು ಹಾಗೆ ಶರಣು ಹಂಪಿ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಇನ್ನೊಂದ್ ಕಡೆ ಮಂಗಳೂರಿನಿಂದ ನಮ್ಮ ಪ್ರತಿನಿಧಿ ಕಿಶನ್ ಶೆಟ್ಟಿ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಮೊದಲದಾಗಿ ಬೆಂಗಳೂರಿಗೆ ಹೋಗೋಣ, ಅಲ್ಲಿ ಯಾವ ರೀತಿಯಾದಂತಹ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗಿದೆ ಅಂತ. ಮುನಿರಾಜು, ನೀವಿರುವಂತಹ ಒಂದು ಆ ಒಂದು ಕಟ್ಟಡದಲ್ಲಿ ಅಂದ್ರೆ ಪಿ ಯು ಸಿ ಎಕ್ಸಾಮ್ ನಡೀತಾ ಇದೆಯಲ್ಲ, ಯಾವ ರೀತಿಯಾದಂತಹ ವ್ಯವಸ್ಥೆಯನ್ನ ಮಾಡಿಕೊಳ್ಳಲಾಗಿದೆ, ಏನೇನೆಲ್ಲ ಮುಂಜಾಗ್ರತಾ ಕ್ರಮಗಳನ್ನ ಕೈಗೊಳ್ಳಲಾಗಿದೆ ಅಂತ?
ಪೃಥ್ವಿ, ಇವತ್ತು ದ್ವಿತೀಯ ಪಿ ಯು ಸಿ ಆಂಗ್ಲ ಭಾಷೆ ಒಂದು ಪರೀಕ್ಷೆ ಇವತ್ತು ಆರಂಭ ಆಗ್ತದೆ. ಏನು ಕೇವಲ ಒಂದು ಪರೀಕ್ಷೆ, ಒಂದು ಭಾಷೆ ಪರೀಕ್ಷೆ ಮಾತ್ರ ಬಾಕಿ ಇತ್ತು. ಆ ಒಂದು ಪರೀಕ್ಷೆನ ಇವತ್ತು ನಡೆಸೋದಕ್ಕೆ ಸರ್ಕಾರ ನಿರ್ಧಾರ ಮಾಡಿದ್ರಿಂದ ಇವತ್ತು ಎಲ್ಲ ಶಾಲೆ ಕಾಲೇಜುಗಳು ಕಾಲೇಜುಗಳಲ್ಲಿ ಸಹ ಒಂದು ಸಕಲ ವ್ಯವಸ್ಥೆಯನ್ನು ಸಹ ಮಾಡ್ಕೊಂಡಿದ್ದಾರೆ. ಈಗಾಗಲೇ ಒಂದು ಪ್ರತಿ ಕೊಠಡಿಯಲ್ಲೂ ಸುಮಾರು ಇಪ್ಪತ್ನಾಲ್ಕು ವಿದ್ಯಾರ್ಥಿಗಳು ಕೂತ್ಕೊಳ್ಳೋದಕ್ಕೆ ಒಂದು ವ್ಯವಸ್ಥೆಯನ್ನು ಮಾಡಿರುವಂತದ್ದು. ಏನು ಆರು ಅಡಿ ಡಿಸ್ಟೆನ್ಸ್ ನಲ್ಲಿ ವಿದ್ಯಾರ್ಥಿಗಳು ಕೂತ್ಕೊಳ್ಬೇಕು ಅಂತೇಳಿ ಒಂದು ಸಾಮಾಜಿಕ ಅಂತರಕ್ಕೆ ಹೆಚ್ಚು ಒತ್ತನ್ನು ಕೊಟ್ಟಿದ್ದಾರೆ. ಮತ್ತೆ ಕಾಲೇಜ್ ಎಂಟ್ರೆನ್ಸ್ ನಲ್ಲಿ ಒಂದು ವಿದ್ಯಾರ್ಥಿಗಳು ಮತ್ತೆ ವಿದ್ಯಾರ್ಥಿನಿಯರನ್ನ ಪ್ರತ್ಯೇಕವಾಗಿ ಕಾಲೇಜು ಒಳಗಡೆ ಬಿಡೋದಕ್ಕೆ ಒಂದು ಸಾಮಾಜಿಕ ಅಂತರವನ್ನು ಪಾಲನೆ ಮಾಡೋದಕ್ಕೆ ಒಂದು ಮಾರ್ಕ್ ಅನ್ನು ಸಹ ಮಾಡಿರುವಂತದ್ದು. ಪ್ರತಿ ವಿದ್ಯಾರ್ಥಿಗಳು ಈ ಒಂದು ಮಾರ್ಕ್ ನಲ್ಲಿ ನಿಂತ್ಕೊಂಡು ಇಲ್ಲಿಂದ ಒಳಗಡೆ ಬರಬೇಕು. ಯಾಕಂದ್ರೆ ಇಲ್ಲಿಂದಲೇ ಒಂದು ಥರ್ಮಲ್ ಸ್ಕ್ರೀನಿಂಗ್ ಅನ್ನ ಮಾಡಿ ಅವರನ್ನ ಮುಂದೆ ಒಳಗಡೆ ಬಿಡೋದಕ್ಕೆ ಒಂದು ಕಾಲೇಜುಗಳಲ್ಲಿ ವ್ಯವಸ್ಥೆಯನ್ನು ಮಾಡ್ಕೊಂಡಿರುವಂತದ್ದು. ಯಾಕಂದ್ರೆ ಅನಾರೋಗ್ಯ ಮತ್ತೆ ಆರೋಗ್ಯದಲ್ಲಿ ಏನಾದ್ರು ಏರುಪೇರಾದ್ರೆ ಅಂತ ವಿದ್ಯಾರ್ಥಿಗಳನ್ನು ಮತ್ತೆ ವಾಪಸ್ ಕಳಿಸಬಹುದು ಅಂತೇಳಿ ಗೇಟ್ ನಲ್ಲಿ ಒಂದು ಥರ್ಮಲ್ ಸ್ಕ್ರೀನಿಂಗ್ ಅನ್ನು ಮಾಡ್ತಾರೆ. ಅದಕ್ಕೋಸ್ಕರ ಕಾಲೇಜುಗಳಲ್ಲಿ ಎಲ್ಲ ಒಂದು ತಯಾರಿಗಳನ್ನು ಸಹ ಮಾಡ್ಕೊಂಡಿರುವಂತದ್ದು. ಮತ್ತೆ ಈಗ ನಾವು ನೋಡ್ತಾ ಇದೀವಿ ಯಾವ ರೀತಿ ಒಂದು ಕಾಲೇಜುಗಳಲ್ಲಿ ಏನ್ ಮಾರ್ಕ್ ಮಾರ್ಕ್ ಮಾಡುವಂಥದ್ದು, ಮತ್ತೆ ಸ್ಯಾನಿಟೈಸ್ ಇರ್ಬೋದು, ಹಾಗೂ ಅದೇ ರೀತಿ ಥರ್ಮಲ್ ಸ್ಕ್ರೀನಿಂಗ್ ಸಂಬಂಧಪಟ್ಟಂತ ಎಲ್ಲ ತಯಾರಿಗಳನ್ನು ಮಾಡಿಕೊಂಡು ವಿದ್ಯಾರ್ಥಿಗಳಿಗೆ ಸೊ ಇವತ್ತು ಒಂದು ದಿನ ಯಾವುದೇ ಒಂದು ತೊಂದರೆ ಆಗದಂತೆ ಪರೀಕ್ಷೆ ನಡೆಸಬೇಕು ಅಂತೇಳಿ ಕಾಲೇಜುಗಳಲ್ಲಿ ತಯಾರಿಗಳನ್ನು ಮಾಡ್ಕೊಂಡಿದ್ದಾರೆ. ಮತ್ತೆ ಪ್ರತಿ ಒಂದು ಕೊಠಡಿಯಲ್ಲಿ ಇಪ್ಪತ್ನಾಲ್ಕು ಮಂದಿ ವಿದ್ಯಾರ್ಥಿಗಳಿರ್ಬೇಕು ಹಾಗೂ ಆರು ಅಡಿ ಅಂತರದಲ್ಲಿ ಕೂರೋದಕ್ಕೆ ವ್ಯವಸ್ಥೆ ಮಾಡಿದ್ದಾರೆ. ಮತ್ತೆ ಹೊರ ಜಿಲ್ಲೆಗಳಿಂದಲೂ ಸಾಕಷ್ಟು ವಿದ್ಯಾರ್ಥಿಗಳು ಪರೀಕ್ಷೆ ಬರೆಯೋದಕ್ಕೆ ಬೆಂಗಳೂರಿನಲ್ಲಿ ಒಪ್ಕೊಂಡಿದ್ದಾರೆ. ಅಂತರದಲ್ಲಿ ಈ ಒಂದು ಕಾಲೇಜಿನಲ್ಲಿ ಇಪ್ಪತ್ತ ಒಂಬತ್ತು ಹೊರ ಜಿಲ್ಲೆಯ ವಿದ್ಯಾರ್ಥಿಗಳು ಪರೀಕ್ಷೆ ಬರೆಯೋದಕ್ಕೆ ಒಂದು ತಯಾರಿಯನ್ನು ಮಾಡಿಕೊಂಡಿದ್ದಾರೆ. ಮತ್ತೆ ಈಗಾಗಲೇ ಪ್ರಾಂಶುಪಾಲರು ಬಂದ ಬಳಿಕ ಒಂದು ಕೊಠಡಿಗಳನ್ನು ಮತ್ತೊಮ್ಮೆ ಪರಿಶೀ ಪರಿಶೀಲನೆ ನಡೆಸಿ ಅಲ್ಲಿ ಯಾವ ರೀತಿಯ ಒಂದು ವ್ಯವಸ್ಥೆಗಳನ್ನು ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ಪರಿಶೀಲನೆ ನಡೆಸಿ ನಂತರ ವಿದ್ಯಾರ್ಥಿಗಳನ್ನು ಒಳಗಡೆ ಬಿಡೋದಕ್ಕೆ ಕಾಲೇಜಿನಲ್ಲಿ ನಿರ್ಧಾರ ಆಗಿರುವಂತದ್ದು. ಎಂಟು ಮೂವತ್ತರ ನಂತರ ವಿದ್ಯಾರ್ಥಿಗಳು ಕಾಲೇಜ್ಗೆ ಬರ್ಬೋದು. ಯಾಕಂದ್ರೆ ಪ್ರತಿಯೊಬ್ಬರನ್ನು ಸಹ ಥರ್ಮಲ್ ಸ್ಕ್ರೀನಿಂಗ್ ಮಾಡೋದ್ರಿಂದ ಸಾಕಷ್ಟು ಸಮಯ ಹಿಡಿಯುತ್ತೆ ಅಂತೇಳಿ ಬೇಗನೆ ಬರಬೇಕು ಅಂತೇಳಿ ಒಂದು ಸೂಚನೆಯನ್ನು ಸಹ ಕೊಟ್ಟಿರೋದ್ರಿಂದ ಈಗಾಗಲೇ ಕಾಲೇಜು ಸಿಬ್ಬಂದಿ ಸಹ ಎಲ್ಲರೂ ಆಗಮಿಸಿದ್ದಾರೆ. ಇನ್ನು ಎಂಟು ಮೂವತ್ತರ ನಂತರ ವಿದ್ಯಾರ್ಥಿಗಳನ್ನ ಒಳಗಡೆ ಬಿಟ್ಟು ಹತ್ತು ಹದಿನೈದಕ್ಕೆ ಪರೀಕ್ಷೆ ಆರಂಭ ಆಗುತ್ತೆ. Prithvi.
Yes okay Muniraju. S ವೀಕ್ಷಕರೇ, ಗಮನಿಸ್ತಾ ಇದ್ದೀರಲ್ಲ ಶೇಷಾದ್ರಿಪುರಂ ಕಾಲೇಜಿನಲ್ಲಿ ಯಾವ ರೀತಿಯಾದಂತಹ ವ್ಯವಸ್ಥೆ ಇದೆ ಅನ್ನೋದನ್ನ ನೋಡ್ತಾ ಇದ್ರಿ. ಇನ್ನ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಯಾವ ರೀತಿಯಾಗಿ ವ್ಯವಸ್ಥೆ ಮುಂಜಾಗ್ರತಾ ಕ್ರಮಗಳನ್ನ ಕೈಗೊಂಡಿದ್ದಾರೆ, ಯಾವುದೇ ರೀತಿಯಾದಂತಹ ಭೀತಿ ಇಲ್ವಾ ಏನು ಎತ್ತ ಅನ್ನೋದ್ರ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ನೀಡ್ತಾ ಹೋಗ್ತೀನಿ. ಆದ್ರೆ ಅದಕ್ಕೂ ಮುಂಚೆ ಒಂದು ಸ್ಮಾಲ್ ಬ್ರೇಕ್. ಇಂಗ್ಲಿಷ್ ಪರೀಕ್ಷೆ ಇವತ್ತು ನಡೀತಾ ಇತ್ತು. ಯಾವ್ಯಾವ ರೀತಿಯಾಗಿ ಮುಂಜಾಗ್ರತಾ ಕ್ರಮಗಳನ್ನ ಕೈಗೊಳ್ಳಲಾಗಿದೆ ಅನ್ನೋದನ್ನ ತೋರಿಸ್ತಾ ಇದ್ವಿ. ಇನ್ನ ಮಂಗಳೂರಿಗೆ ಕೇರಳ ಗಡಿಯಿಂದ ವಿದ್ಯಾರ್ಥಿಗಳು ಆಗಮಿಸ್ತಾ ಇದ್ದಾರೆ. ಸಾವಿರದ ನೂರ ಮೂವತ್ತು ಪಿ ಯು ವಿದ್ಯಾರ್ಥಿಗಳು ಆಗಮಿಸಿರುವಂತದ್ದು. ತುಂಬಾ ನಿಗಾ ವಹಿಸಿ ಇಂಗ್ಲಿಷ್ ಪರೀಕ್ಷೆಗೆ ಸಿದ್ಧತೆಯನ್ನ ಈಗ ಆಲ್ರೆಡಿ ಎಲ್ಲಾ ಕಡೆನೂ ಕೂಡ ಮಾಡಿಕೊಳ್ಳಲಾಗಿದೆ. ಅದರ ಗ್ರೌಂಡ್ ರಿಪೋರ್ಟ್ ಅನ್ನೇ ನಾವು ನಿಮ್ಮ ಮುಂದೆ ಇಡ್ತಾ ಇರುವಂತದ್ದು. ಈಗಷ್ಟೇ ತೋರಿಸ್ತಾ ಇದ್ವಿ ಶೇಷಾದ್ರಿಪುರಂ ಕಾಲೇಜಿನಲ್ಲಿ ಯಾವ ರೀತಿಯಾದಂತಹ ಪ್ರಿಪ್ರೇಷನ್ ಗಳನ್ನ ಮಾಡಿಕೊಳ್ಳಲಾಗಿದೆ ಅಂತ. ನಮ್ಮ ಮಂಗಳೂರಿನಲ್ಲೂ ಕೂಡ ಕಂಪ್ಲೀಟ್ ಅಪ್ಡೇಟ್ಸ್ ಅನ್ನ ನೀಡ್ತೀವಿ. ಮಂಗಳೂರಿಗೆ ಕೇರಳ ಗಡಿಭಾಗದಲ್ಲಿರುವಂತಹ ಕನ್ನಡ ಶಾಲೆಗಳಾಗಿರ್ಬೋದು, ಅಲ್ಲಿ ಅಲ್ಲಿ ಪಿ ಯು ಸಿ ಓದ್ತಾ ಇದ್ದಂತ ವಿದ್ಯಾರ್ಥಿಗಳು ಮಂಗಳೂರಿಗೆ ಬಂದು ಎಕ್ಸಾಮ್ ಅನ್ನ ಬರಿತಾ ಇದ್ದಾರೆ. ಡೈರೆಕ್ಟ್ ಆಗಿ ಮಂಗಳೂರಿಗೆ ಹೋಗೋಣ. ಅಲ್ಲಿ ಯಾವ ರೀತಿಯಾದಂತಹ ಸಿದ್ಧತೆ ಮುಂಜಾಗ್ರತಾ ಕ್ರಮಗಳನ್ನ ಕೈಗೊಳ್ಳಲಾಗಿದೆ ಅನ್ನೋದ್ರ ಬಗ್ಗೆ ನಮ್ಮ ಪ್ರತಿನಿಧಿ ಕಿಶನ್ ಶೆಟ್ಟಿ ಕಂಪ್ಲೀಟ್ ರಿಪೋರ್ಟ್ ಅನ್ನ ನೀಡ್ತಾರೆ. ಎಸ್ ಕಿಶನ್, ಅಲ್ಲಿ ಯಾವ್ಯಾವ ರೀತಿಯಾದಂತಹ ಮುಂಜಾಗ್ರತಾ ಕ್ರಮಗಳನ್ನ ಕೈಗೊಳ್ಳಲಾಗಿದೆ? ಸ್ಯಾನಿಟೈಸ್ ವ್ಯವಸ್ಥೆ ಆಗ್ಲಿ, ಮಾಸ್ಕ್ ನ ವ್ಯವಸ್ಥೆ ಆಗಿರ್ಬೋದು, ಸೋಷಿಯಲ್ ಡಿಸ್ಟೆನ್ಸ್ ಆಗಿರ್ಬೋದು, ಏನೆಲ್ಲ ಇದೆ ವ್ಯವಸ್ಥೆ ಅಲ್ಲಿ ಅಂತ?
ಆ ಪೃಥ್ವಿರಾಜ್, ಇವತ್ತು ದ್ವಿತೀಯ ಪಿ ಯು ಸಿ ವಿದ್ಯಾರ್ಥಿಗಳಿಗೆ ಕೊನೆಯ ಅಗ್ನಿ ಪರೀಕ್ಷೆ. ಹಾಗಾಗಿ ಮಂಗಳೂರಲ್ಲಿ ಕೂಡ ಎಲ್ಲಾ ಸಿದ್ಧತೆಗಳು ಪೂರ್ಣಗೊಂಡಿದೆ. ಕೆಲವೇ ಕ್ಷಣಗಳಲ್ಲಿ ಪರೀಕ್ಷೆ ಕೂಡ ನಡೆಯಲಿದೆ. ನಾವೀಗ ಮಂಗಳೂರಿನ ರಥಬೀದಿಯಲ್ಲಿರುವಂತಹ ಸರ್ಕಾರಿ ಪದವಿ ಪೂರ್ವ ಕಾಲೇಜಲ್ಲಿದ್ದೇವೆ. ನೀವು ಇಲ್ಲಿ ದೃಶ್ಯಗಳಲ್ಲಿ ಗಮನಿಸಿ ಹೋದ್ರೆ ಸುಮಾರು ಹತ್ತು ಹತ್ತುವರೆ ಗಂಟೆ ಎಕ್ಸಾಮ್ ಸ್ಟಾರ್ಟ್ ಆಗುತ್ತೆ. ಆದ್ರೆ ಇವಾಗಲೇ ವಿದ್ಯಾರ್ಥಿಗಳು ಬಂದಿದ್ದಾರೆ. ಯಾಕಂದ್ರೆ ಸಾಕಷ್ಟು ಸಂಖ್ಯೆಯಲ್ಲಿ ವಿದ್ಯಾರ್ಥಿಗಳು ಇದ್ದಾರೆ. ಅವರನ್ನ ಚೆಕ್ ಮಾಡಬೇಕು, ಅವರ ಟೆಂಪರೇಚರ್ನ ಕೂಡ ಚೆಕ್ ಮಾಡಬೇಕು. ಎಕ್ಸಾಮ್ನ ಮುಂಚೆ ಸುಮಾರು ಪ್ರಿಪರೇಷನ್ಗಳು ಕೂಡ ಇರುತ್ತೆ. ಹಾಗಾಗಿ ತುಂಬಾ ವಿದ್ಯಾರ್ಥಿಗಳು ಇಲ್ಲಿ ಬಂದಿರೋದನ್ನ ನೀವು ಗಮನಿಸ್ತಾ ಇರ್ಬೋದು. ಕೊನೆಯ ಪ್ರಿಪರೇಷನ್ ಅನ್ನ ಎಲ್ಲ ವಿದ್ಯಾರ್ಥಿಗಳು ಮಾಡಿದ್ದಾರೆ. ಹಲವಾರು ಕಾಲೇಜಿನ ವಿದ್ಯಾರ್ಥಿಗಳು ಈ ಕಾಲೇಜಿಗೆ ಬರ್ತಾ ಇದ್ದಾರೆ. ಅಂದ್ರೆ ಸೆಕ್ಷನ್ ವೈಸ್ ಅಲ್ಲಿ ಎಕ್ಸಾಮ್ ಕೂಡ ನಡೆಯುತ್ತೆ. ಹಾಗಾಗಿ ಸುಮಾರು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇಪ್ಪತ್ತಾರು ಸಾವಿರ ಮಂದಿ ವಿದ್ಯಾರ್ಥಿಗಳು ಇವತ್ತು ಇಂಗ್ಲಿಷ್ ಪರೀಕ್ಷೆಯನ್ನು ಬರೀತಾರೆ. ಪ್ರಮುಖವಾಗಿ ಮಂಗಳೂರಿಗೆ ನೆರೆಯ ಕೇರಳ ರಾಜ್ಯದಿಂದ ಹಲವಾರು ವಿದ್ಯಾರ್ಥಿಗಳು ಇವತ್ತು ಪರೀಕ್ಷೆಗೆ ಬರ್ತಾರೆ. ಸಾವಿರದ ನೂರ ಮೂವತ್ತೇಳು ವಿದ್ಯಾರ್ಥಿಗಳು ಕೇರಳದ ವಿವಿಧ ಭಾಗಗಳಿಂದ, ಅಂದ್ರೆ ಗಡಿ ಭಾಗಗಳಾದಂತಹ ಕಾಸರಗೋಡು ಆಗಿರ್ಬೋದು, ಕುಂಬ್ಳೆ ಇನ್ನಿತರ ಪ್ರದೇಶಗಳಿಂದ ವಿದ್ಯಾರ್ಥಿಗಳು ಬರ್ತಾರೆ. ಅವರಿಗೆ ಸುಮಾರು ಮೂವತ್ತೆರಡು K S R T C ಬಸ್ಗಳ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿದೆ. ಅವರ ಎಲ್ಲ ಬಾಡಿ ಟೆಂಪರೇಚರ್ ಅನ್ನ ಚೆಕ್ ಮಾಡ್ತಾರೆ ಮತ್ತು ಇಲ್ಲಿ ಬಂದು ಕೂಡ ಅವರ ಟೆಂಪರೇಚರ್ ಅನ್ನ ಚೆಕ್ ಮಾಡ್ತಾರೆ. ಮತ್ತು ಎಲ್ಲ ವಿದ್ಯಾರ್ಥಿಗಳಿಗೆ ಮಾಸ್ಕ್ ಕಡ್ಡಾಯ ಅನ್ನೋದು ಈಗಾಗಲೇ ಶಿಕ್ಷಣ ಇಲಾಖೆ ಕೊಟ್ಟಿರುವಂತಹ ಮಾಹಿತಿ. ಇನ್ನು ಆರೋಗ್ಯ ಇಲಾಖೆ ಕೂಡ ಸಾಕಷ್ಟು ಮುತುವರ್ಜಿಯನ್ನು ವಹಿಸಿಕೊಂಡಿದೆ. ಎಲ್ಲಾ ವಿದ್ಯಾರ್ಥಿಗಳ ಸುರಕ್ಷತೆಯ ದೃಷ್ಟಿಯಿಂದ ಕ್ಲಾಸ್ ರೂಮ್ಗಳನ್ನ ಸಂಪೂರ್ಣವಾಗಿ ಸ್ಯಾನಿಟೈಸೇಷನ್ ಮಾಡಲಾಗಿದೆ ಮತ್ತು ಅವರ ಬಾಡಿಯ ಟೆಂಪರೇಚರ್ ಅನ್ನು ಕೂಡ ಮಾಡಲಾಗುತ್ತೆ. ಅನಾರೋಗ್ಯ ಹೊಂದಿದಂತಹ ವಿದ್ಯಾರ್ಥಿಗೆ ಸಪರೇಟ್ ಆಗಿ ರೂಮ್ ನ ವ್ಯವಸ್ಥೆಯನ್ನ ಮಂಗಳೂರಲ್ಲಿ ಮಾಡಿದ್ದಾರೆ. ಯಾಕಂದ್ರೆ ಮಂಗಳೂರು ಅನ್ನುವಂಥದ್ದು ಅತ್ಯಂತ ಸೂಕ್ಷ್ಮ ಸ್ಥಿತಿಯಲ್ಲಿ ಸದ್ಯಕ್ಕಿರುವಂತದ್ದು ಮತ್ತು ನೆರೆಯ ಕೇರಳ ರಾಜ್ಯದಿಂದ ಸಾವಿರಾರು ವಿದ್ಯಾರ್ಥಿಗಳು ಈಗ ಪರೀಕ್ಷೆಗೆಂದು ಮಂಗಳೂರಿಗೆ ಬರ್ತಾರೆ. ಹಾಗಾಗಿ ಎಲ್ಲರ ಆರೋಗ್ಯವನ್ನ ಚೆಕ್ ಮಾಡ್ತಿದ್ದಾರೆ. ನೀವು ದೃಶ್ಯಗಳಲ್ಲಿ ಗಮನಿಸ ಹೋದ್ರೆ ಎಲ್ಲಾ ವಿದ್ಯಾರ್ಥಿಗಳಿಗೆ ರೂಮ್ಗಳನ್ನು ಕೂಡ ಅಲಾಟ್ ಮಾಡಲಾಗಿದೆ. ಹಾಗಾಗಿ ಎಲ್ಲರಿಗೂ ಕೂಡ ಸಂಪೂರ್ಣವಾದ ಸಿದ್ಧತೆಗಳನ್ನು ಕೂಡ ಮಾಡಲಾಗಿದೆ. ಆ ಒಟ್ಟಿನಲ್ಲಿ ಪೃಥ್ವಿರಾಜ್, ಈಗಾಗಲೇ ಪರೀಕ್ಷೆಗೆ ಅಂತಿಮ ಕ್ಷಣಗಣನೆ ಆರಂಭವಾಗಿದೆ. ಕೊನೆಯ ಪರೀಕ್ಷೆ ಈಗ ನಡೆಯಕ್ಕಿದೆ. ಹಾಗಾಗಿ ಕೊರೋನಾ ಆತಂಕದ ನಡುವೆ ಎಲ್ಲರೂ ಕೂಡ ನಿಶ್ಚಿತತೆಯಿಂದ ಪರೀಕ್ಷೆಯನ್ನ ಮಾಡಬೇಕು ಅನ್ನೋದನ್ನ ಸರ್ಕಾರ ಯೋಚನೆ ಮಾಡಿರುವಂತದ್ದು. ಹಾಗಾಗಿ ವಿದ್ಯಾರ್ಥಿಗಳಿಗೆ ಕೂಡ ಒಂದು ಅಭಯವನ್ನ ಸರ್ಕಾರ ನೀಡಿದೆ. ಯಾವುದೇ ರೀತಿಯಾಗಿ ಆರೋಗ್ಯದ ದೃಷ್ಟಿಯಿಂದ ನೀವು ಚಿಂತೆ ಮಾಡೋದು ಬೇಡ, ಧೈರ್ಯದಿಂದ ಪರೀಕ್ಷೆಯನ್ನು ಬರೀರಿ, ಅದಕ್ಕೆ ಏನೆಲ್ಲ ಮುನ್ನೆಚ್ಚರಿಕಾ ಕ್ರಮವನ್ನು ವಹಿಸಬೇಕು ಅದನ್ನ ನಾವು ವಹಿಸ್ತೀವಿ ಅನ್ನೋದು ಈಗಾಗಲೇ ಇಲಾಖೆಗಳು ಹೇಳಿಕೊಂಡಿರುವಂತದ್ದು. ಪೃಥ್ವಿರಾಜ್.
ಸೋಕೆ ಕಿಶನ್, ಎಸ್ ವೀಕ್ಷಕರು ಗಮನಿಸ್ತಾ ಇದ್ರಲ್ಲ ಯಾವ ರೀತಿಯಾದಂತಹ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗಿದೆ ಅಂತ. ಇನ್ನ ಕಂಟೈನ್ಮೆಂಟ್ ಝೋನ್ಗಳಿಂದ ಬರುವಂತ ವಿದ್ಯಾರ್ಥಿಗಳಿಗೆ ಇನ್ನೇನಾದ್ರೂ ಸಪರೇಟ್ ಆದಂತ ಒಂದು ಆ, ಬೇರೆ ಕೊಠಡಿಗಳನ್ನ ಮಾಡಲಾಗಿದೆ ಏನು ಎತ್ತ ಅನ್ನೋದ್ರ ಬಗ್ಗೆನೂ ಕೂಡ ಮಾಹಿತಿಯನ್ನ ಕೊಡ್ತೀನಿ. ಒಂದು ಚಿಕ್ಕ ಬ್ರೇಕ್ ತಗೊಂಡು ವಾಪಸ್ ಬರ್ತೀನಿ. ಸೊ ಇಂಗ್ಲಿಷ್ ಪರೀಕ್ಷೆ, ಪಿ ಯು ಸಿಯ ಇಂಗ್ಲಿಷ್ ಪರೀಕ್ಷೆಗೆ ಕ್ಷಣಗಣನೆ ಆರಂಭವಾಗಿರುವಂತದ್ದು ನಿಮ್ಗೆ ತೋರಿಸ್ತಾ ಇದ್ವಿ. ಯಾವ್ಯಾವ ರೀತಿಯಾದಂತಹ ಕ್ರಮಗಳನ್ನ ಕೈಗೊಳ್ಳಲಾಗಿದೆ ಅನ್ನೋದ್ರ ಬಗ್ಗೆ ಗ್ರೌಂಡ್ ರಿಪೋರ್ಟ್ ಅನ್ನ ಮತ್ತೊಬ್ಬ ಪ್ರತಿನಿಧಿ ನೇರ ಸಂಪರ್ಕದಲ್ಲಿದ್ದಾರೆ, ಶರಣು ಹಂಪಿ. ಎಸ್ ಶರಣು ಹಂಪಿ, ನೀವಿರುವಂತಹ ಪರೀಕ್ಷಾ ಕೇಂದ್ರದಲ್ಲಿ ಯಾವ ರೀತಿಯಾದಂತಹ ಮುಂಜಾಗ್ರತಾ ಕ್ರಮಗಳಿದೆ? ಇನ್ನ ಬೆಂಗಳೂರು ಅಂದ್ರೆ ಕಂಟೈನ್ಮೆಂಟ್ ಝೋನ್ಗಳು ಜಾಸ್ತಿ ಇದೆ. ಕಂಟೈನ್ಮೆಂಟ್ ಝೋನ್ಗಳಿಂದ ಬರುವಂತ ವಿದ್ಯಾರ್ಥಿಗಳಿಗೆ ಏನಾದ್ರೂ ಸಪರೇಟ್ ಆದಂತ ಕೊಠಡಿ ಏನಾದ್ರೂ ಇದೆಯಾ?
ಎಸ್, ಯಾಕಂದ್ರೆ ಕಂಟೈನ್ಮೆಂಟ್ ಪ್ರದೇಶಗಳಿಂದ ಬರುವಂತ ವಿದ್ಯಾರ್ಥಿಗಳಿಗೆ ಅವರನ್ನ ಕನ್ಸಿಡರ್ ಮಾಡಿ ಸಪರೇಟ್ ಆದಂತ ಕೊಠಡಿ ವ್ಯವಸ್ಥೆ ಮಾಡಿದರೆ ಸಾಧ್ಯವಾದಷ್ಟು ಕೊನೆಯ ಕೊಠಡಿ ನಾವೀಗಿರುವಂತ ಪ್ರದೇಶ ಮಲ್ಲೇಶ್ವರಮಲ್ಲಿರುವಂಥದ್ದು ಮಹಾರಾಣಿ ಲಕ್ಷ್ಮೀ ಅಮ್ಮಣ್ಣ ಏನು ಪರೀಕ್ಷಾ ಕೇಂದ್ರ ಏನಿದೆ, ಕೊನೆಯ ಪರೀಕ್ಷೆ ಬರಿಬೇಕಾಗಿರೋದು ವಿದ್ಯಾರ್ಥಿಗಳು ಈಗಾಗಲೇ ವಿದ್ಯಾರ್ಥಿಗಳು ಕೂಡ ಆಗಮಿಸ್ತಾ ಇದ್ದಾರೆ. ಬೆಳಗ್ಗೆ ಇನ್ವಿಜಿಲೇಟರ್ ಸೇರಿದಂತೆ ಸಾಕಷ್ಟು ರೀತಿ ಪರೀಕ್ಷಾ ಕೇಂದ್ರದ ಸಿಬ್ಬಂದಿಗಳೇನಿದ್ದಾರೆ ಅವರೆಲ್ಲರೂ ಕೂಡ ಬಂದು ಪರೀಕ್ಷೆಯನ್ನು ಕೂಡ ಮಾಡ್ತಿದ್ದಾರೆ. ಮತ್ತು ಪ್ರತಿಯೊಬ್ಬರು ಕೂಡ ಎಂಟರ್ ಆಗ್ಬೇಕಾದ್ರೆ ಎಲ್ಲಿರುವಂತ ಹೊರಗಡೆ ಇರುವಂತ ಸೆಕ್ಯೂರಿಟಿ ಹತ್ರ ಥರ್ಮಲ್ ಸ್ಕ್ರೀನಿಂಗ್ ಇದೆ, ಅದನ್ನ ಮಾಡ್ತಾರೆ, ಸ್ಯಾನಿಟೈಸ್ ಕೊಡ್ತಾರೆ. ಎಲ್ಲವನ್ನ ಪರೀಕ್ಷೆ ಮಾಡಿದ ನಂತರವಷ್ಟೇ ಒಳಗಡೆ ಬಿಡೋದು. ಹತ್ತು ಗಂಟೆವರೆಗೆ ಅಂದ್ರೆ ಒಂಬತ್ತುವರೆವರೆಗೂ ಕೂಡ ಯಾರು ಬಿಡೋದಿಲ್ಲ. ಎಲ್ಲ ವಿದ್ಯಾರ್ಥಿಗಳು ಈಗಾಗಲೇ ಹೊರಗಡೆ ಬಂದು ತಾವು ತಮ್ಮ ಏನು ಇನ್ನು ಕೊನೆಯ ಪ್ರಿಪ್ರೇಷನ್ ಏನಿದೆ ಆ ಪ್ರಯತ್ನಗಳನ್ನ ಮಾಡ್ತಾ ಇರೋಂಥ ದೃಶ್ಯಗಳು ಕಂಡು ಬರ್ತಾ ಇದೆ. ಮಾಗಡಿಯಿಂದ ಬಂದಿದ್ದಾರೆ, ನಲವತ್ತು ಕಿಲೋಮೀಟರ್ ದೂರ ಅಲ್ಲಿಂದನೂ ಬಂದಂಥವ್ರು ಇದ್ದಾರೆ. ಬೆಳಗ್ಗೆನೆ ಏಳು ಏಳುವರೆಗೆ ಬಂದು, ಯಾಕಂದ್ರೆ ಮತ್ತೆ ಟ್ರಾಫಿಕ್ ಜಾಮ್ ಏನಾದರೂ ಆಗ್ಬೋದು ಅನ್ನುವಂಥ ಭಯಕ್ಕೆ. ಇಲ್ಲಿ ಪ್ರಮುಖ ವಿಚಾರ ಅಂತಂದ್ರೆ ಹೊರ ರಾಜ್ಯಗಳಿಂದ ಆಗಮಿಸುವವರ ಸಂಖ್ಯೆ ಇರೋದು ಒಂದ್ ಸಾವಿರದ ಎಂಟುನೂರ ಎಂಬತ್ತೊಂಬತ್ತು. ಸೊ ಇವರಿಗಾಗಿ ಪ್ರತ್ಯೇಕವಾದಂಥ ಕೊಠಡಿಗಳ ವ್ಯವಸ್ಥೆನೂ ಕೂಡ ಮಾಡಿದ್ದಾರೆ. ಮತ್ತು ಇವರೆಲ್ಲರೂ ಕೂಡ ಹೊರ ರಾಜ್ಯದಿಂದ ಬರುವಂಥವ್ರು. ಇವ್ರ ಬಗ್ಗೆನೂ ಕೂಡ ಸಾಕಷ್ಟು ಪಿ ಯು ನಿಗಾವನ್ನು ವಹಿಸಿದೆ. ಬನ್ನಿ ವಿದ್ಯಾರ್ಥಿಗಳನ್ನ ಮಾತಾಡ್ಸೋಂಥ ಪ್ರಯತ್ನ ಮಾಡ್ತೀನಿ, ಏನ್ ಹೇಳ್ತಾರೆ ಅಂತೇಳಿ. ಆ, ಎರಡು ತಿಂಗಳು ನಿಮಗೆ ಸ್ಪೇಸ್ ಸಿಕ್ತು ಅನ್ಸ್ತದ ಅಥವಾ ಎಕ್ಸಾಮ್ ಆಗ್ಬಿಡ್ಬೇಕಾಯ್ತು ಅಂತ ಅನ್ಸ್ತದೆ?
ಆಗ್ಬಿಡ್ಬೇಕಿತ್ತು ಅಂತ ಅನಿಸ್ತಿತ್ತು.
ಹ್ಮ್ ಅವಾಗ್ಲೇ ಆಗ್ಬಿಟ್ಟಿದ್ರೆ ಬೇಷಿತ್ತು ಅಂತ.
ಹಾಂ, ಆವಾಗಲೇ ಆಗಿದ್ರೆ ಚೆನ್ನಾಗಿರ್ತಿತ್ತು
ಈಗ ನಿಮಗೆ ಎರಡು ತಿಂಗಳು ಇನ್ನೂ ಒಳ್ಳೆ ಟೈಮ್ ಸಿಕ್ತು ಅಂತ ಅನಿಸ್ತಾ ಇಲ್ವಾ?
ಅನ್ನಿಸ್ತು. ಬಟ್ ಆಗಲೇ ಆಗಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು ಅಂತ ಅನಿಸ್ತು.
ಹಾ
ಸ್ಪೇಸಲ್ಲಿ ಜಾಸ್ತಿ ಓದೋಕ್ಕಾಗಲ್ಲ ಅಂತ.
ಹ್ಮ್ ಹ್ಮ್ ಮೇಡಮ್, ತಾವು ಎರಡು ತಿಂಗಳು ಹೇಗೆ ಪ್ರಿಪ್ರೇಷನ್ಗೆ ಒಳ್ಳೇದಂತೀರಾ, ಎಕ್ಸಾಮ್ ಆಗ್ಬಿಡ್ಬೇಕಾಯ್ತು ಅನ್ಸುತ್ತೆ?
ಮೊದಲೇ ಪ್ರೀ ಪ್ರಿಪ್ರೇಷನ್ ಮಾಡಿರ್ತೀವಿ. ಸೊ ಟ್ವೆಂಟಿ ತರ್ಡ್ ಆಗಿದ್ರೆ ಚೆನ್ನಾಗಿರ್ತಿತ್ತು.
ಹ್ಮ್ ಹ್ಮ್
ಯಾಕಂದರೆ ಕೊರೋನಾ ಕೇಸಸ್ ಜಾಸ್ತಿ ಆಗಿದೆ, ಅವಾಗೇ ಕಮ್ಮಿ ಇತ್ತು, ಆವಾಗಲೇ ಆಗಿದ್ರೆ ಚೆನ್ನಾಗಿರ್ತಿತ್ತು.
ಸೊ ಈಗ corona time, so social distance ಎಲ್ಲ ಮೇಂಟೈನ್ ಮಾಡ್ತಾ ಇದ್ದೀರಿ. ಇನ್ನೇನೇನು ಮುಂಜಾಗ್ರತಾ ಕ್ರಮಗಳನ್ನ ತಗೋಬೇಕು ಅಂತೇಳಿ ನಿಮ್ಮ ಪೇರೆಂಟ್ಸ್ ಹೇಳಿದಾರೆ, ನೀವು ಹೇಗೆ ತಗೋತಾ ಇದ್ದೀರಿ?
ಅವರು ಸೇಮ್ ಅಡ್ವೈಸ್ ಕೊಟ್ಟಿದ್ದಾರೆ, ಡಿಸ್ಟೆನ್ಸ್ ಮೇಂಟೈನ್ ಮಾಡಿ, ಲೈಕ್ ಸ್ಯಾನಿಟೈಸರ್ ಎಲ್ಲ ಕಾಲೇಜ್ ಕಡೆಯಿಂದನೇ ಕೊಟ್ಟು ತರೋಕ್ಕೆ ಅಡ್ವೈಸ್ ಮಾಡಿದ್ದಾರೆ.
ಹ್ಮ್
ಸೊ ನಾವು ತಂದಿದ್ದೀವಿ.
ಹ್ಮ್
ಅಲ್ಲೂ ಅಷ್ಟೇ ಡಿಸ್ಟೆನ್ಸ್ ಮೇಂಟೈನ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೇಫ್ಟಿ ಮೆಜರ್ಸು ಲೈಕ್ ಪಬ್ಲಿಕ್ಕಿಂದನೂ ಬಸ್ಸಸ್ ಎಲ್ಲ ಬಿಟ್ಟಿದ್ದಾರೆ.
ಹ್ಮ್
ಫೈನ್.
ಇನ್ನು ನಮ್ಮ ಜೊತೆಗೆ ಒಬ್ಬ ಪೇರೆಂಟ್ ಇದ್ದಾರೆ, ಅವ್ರು ಮಾಗಡಿಯಿಂದ ಬಂದವರು, ಅವ್ರನ್ನೂ ಕೂಡ ಮಾತಾಡ್ತೀನಿ. ಸರ್, ಎಷ್ಟು ಗಂಟೆಗೆ ಬಂದ್ರಿ? ಈಗ ಇಲ್ಲಿ ಇಲ್ಲೇ ಎಕ್ಸಾಮ್ ಬರಿತಾ ಇದ್ದ ನಿಮ್ಮ ಮಗಳು?
ಏಳುವರೆಗೆ ಬಂದು ಇಲ್ಲಿಗೆ.
ಹ್ಮ್
ಅಲ್ಲಿ ಆರು ಕಾಲಿಗೆ ಬಿಟ್ಟು ಏಳು ಮುಕ್ಕಾಲಿಗೆಲ್ಲ ಇಲ್ಲಿಗೆ ಬಂದು ಇಲ್ಲಿಗೆ.
ಹ್ಮ್ ಹ್ಮ್
ಎಕ್ಸಾಮ್ ಇಲ್ಲೇ ಹಾಕಿರೋದು.
ಹ್ಮ್ ಹ್ಮ್
ಲಾಸ್ಟು ಇಂಗ್ಲೀಷು ಇವತ್ತು ಬರೆಯೋಕೆ ಅಂದರೆ ಅಲ್ಲಿಂದನೇ ಕರ್ಕೊಂಡು, ಇಲ್ಲೇ ಹಾಸ್ಟ್ಲಲ್ಲಿ ಇದ್ದರು, ಆ ಹಾಸ್ಟ್ಲೆಲ್ಲ ಖಾಲಿ ಮಾಡಿಸ್ಬಿಟ್ಟವ್ರೆ.
ಹ್ಮ್ ಹ್ಮ್
ಊರಿಂದಲೇ ಕರ್ಕೊಂಡು ಇಲ್ಲಿಗೆ ಬಂದಿದ್ದೀವಿ.
ಹ್ಮ್ ಇದೊಂದು ಎಕ್ಸಾಮ್ ಆಗ್ಬಿಟ್ಟಿದ್ರೆ ಬೇಷಿತ್ತು ಅಂತ ಅನ್ಸುತ್ತಲ್ವಾ?
ಹ್ಞೂ, ಇದೊಂದು ಆವಾಗಲೇ ಆಗಿದ್ದರೆ ಬೆಸ್ಟ್ ಆಗಿದ್ದು. ಹುಡುಗರು ಖುಷಿಯಾಗಿರೋರು, ಬೇರೆ ಬೇರೆ ಸಬ್ಜೆಕ್ಟ್ಗಳು ಬೇರೆ ಸ್ಕೂಲ್ಗಳು ಕಾಲೇಜ್ಗಳು ಸೇರ್ಕೊಳ್ಳೋಕ್ಕೆಲ್ಲ ಇದೇ ಹೆಲ್ಪ್ ಆಗಿರೋದು.
ಹ್ಮ್
ಇನ್ನೂ ಎಕ್ಸಾಮ್ ಆಗಿಲ್ಲ, ರಿಸಲ್ಟ್ ಇಲ್ಲ.
ಹ್ಮ್
ನೋಡೋಣ ಇನ್ನು ಏನಾಯಿತು ನೋಡೋಣ ಮುಂದೆ.
ಅಲ್ಲ ಸರ್, ಈಗ ನಿಮ್ಮ ಮಕ್ಕಳನ್ನ ಎಕ್ಸಾಮ್ ಬರ್ಸ್ಲಿಕ್ಕೆ ಕಳಿಸ್ತಾ ಇದ್ದೀರಿ, ಸೊ ಸ್ಯಾನಿಟೈಸು ಇವೆಲ್ಲ ನೋಡ್ತಾ ಇದ್ರೆ ನಿಮಗೆ ಸ್ಯಾಟಿಸ್ಫೈಡ್ ಅನ್ಸುತ್ತಾ? ಓಕೆನಾ?
ಓಕೆ ಓಕೆ, ಒಳ್ಳೇದು. ಇದು ಮಾಡೋದೆಲ್ಲ ಒಳ್ಳೇದೇನೆ, ಆದರೆ ನಾವು ಅದು ಅನುಸರಿಸ್ಕೊಂಡು ಹೋಗ್ಬೇಕು, ಮಾಡ್ಬೇಕು ನಾವು ಚೆನ್ನಾಗಿ.
ಹ್ಮ್ ಹ್ಮ್ ಇನ್ನೂ ವಿದ್ಯಾರ್ಥಿನೂ ಇದ್ದಾರೆ, ಅವ್ರನ್ನೂ ಮಾತಾಡ್ಸ್ತೀನಿ. ಪ್ರಿಪೇರ್ ಆಗಿದ್ದೀರಾ ಎಕ್ಸಾಮಿಗೆ?
ಹಾಂ ಸರ್.
ಹಾ, ಟೆನ್ಷನ್ ಏನಿಲ್ವಾ?
ಪ್ರಿಪೇರ್ ಆಗಿದ್ದೀನಿ. ಇಲ್ಲ.
ಈಗ ಎರಡು ತಿಂಗಳು ಸ್ಪೇಸ್ ಸಿಕ್ತಲ್ಲ, ಬರೀ ಅದನ್ನ ಎಜುಕೇಶನ್ ಮಾತ್ರ ಓದ್ಕೊಂಡಿದ್ದ ಅಥವಾ ಹೇಗೆ ಅಂತ?
ಇಲ್ಲ, ನಮ್ಮ ಸಿ ಇ ಟಿ ಮತ್ತು ನೀಟ್ ಇದೆ, ಸೊ ಅದ್ರ ಬಗ್ಗೆ ಕಾನ್ಸಂಟ್ರೇಟ್ ಮಾಡ್ತಿದ್ದೀವಿ.
ಹಾ, all the best.
Thank you.
So ವಿದ್ಯಾರ್ಥಿಗಳು ಕೊನೆಯ ಪ್ರಿಪ್ರೇಷನ್ ಏನಿದೆ ಆ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಸ್ಯಾನಿಟೈಸ್ ಸೇರಿದಂತೆ ಯಾವುದೇ ರೀತಿಯಂತ ಮುಂಜಾಗ್ರತಾ ಕ್ರಮಗಳನ್ನ ತೆಗೆದುಕೊಳ್ಬೇಕು ಪೇರೆಂಟ್ಸ್ ಕೂಡ ಹೇಳಿದ್ದಾರೆ. ಅವರು ಕೂಡ ಅವುಗಳನ್ನ ಚಾಚು ತಪ್ಪದೆ ಪಾಲನೆ ಮಾಡ್ತಾ ಇರುವಂತ ದೃಶ್ಯಗಳು ಕಂಡು ಬರ್ತಾ ಇದೆ. Prithviraj.
Okay, thank you Sharanu Hampi, Muniraju, Kishan Shetty ನಿಮ್ಮೆಲ್ಲ ಕಂಪ್ಲೀಟ್ ಡೀಟೇಲ್ಸ್ ಗಾಗಿ. ಎಸ್ ವೀಕ್ಷಕರ, ಮತ್ತಷ್ಟು ಅಪ್ಡೇಟ್ಸ್ ಅನ್ನ ಒಂಬತ್ತು ಗಂಟೆಯ ಬುಲೆಟಿನ್ ಅಲ್ಲಿ ನೀಡ್ತೀವಿ. ಇವಿಷ್ಟು ಇವರೆಗಿನ ಸುದ್ದಿ. ನೋಡ್ತಾರೆ News eighteen Kannada.